ಶ್ರೀ ಸುಬ್ರಹ್ಮಣ್ಯೇಶ್ವರ ಸ್ವಾಮಿಯನ್ನು ನೆನೆಯುತ್ತಾ ಈ ದಿನದ 12 ರಾಶಿಗಳ ಫಲಾಫಲಗಳು ಹೇಗಿದೆ ಎಂದು ತಿಳಿದುಕೊಳ್ಳೋಣ ಬನ್ನಿ. ಈ ಮೂರು ರಾಶಿಯವರಿಗೆ ವಿಶೇಷವಾದ ಫಲವಿದೆ. ಮೊದಲು ಮೇಷರಾಶಿಯಿಂದ ಪ್ರಾರಂಭ ಮಾಡೋಣ. ಮೇಷರಾಶಿಯವರಿಗೆ ಇಂದು ಕೆಲಸಗಳ ಹಾಗೂ ಮಾಡಿದ ತಪ್ಪುಗಳ ಬಗ್ಗೆ ಪಶ್ಚಾತ್ತಾಪದ ಅನುಭವವಾಗುತ್ತದೆ. ಕುಟುಂಬದ ವಾತಾವರಣವು ಇಂದು ಆಹ್ಲಾದಕರವಾಗಿರುತ್ತದೆ. ಕೆಲಸದ ಸ್ಥಳದಲ್ಲಿ ಅಪಾಯಗಳನ್ನು ತೆಗೆದುಕೊಳ್ಳಬೇಡಿ. ವ್ಯಾಪಾರ ಕಹಿ ಸತ್ಯಗಳನ್ನು ಎದುರಿಸುತ್ತದೆ. ಸಹೋದರರು ಮತ್ತು ಸ್ನೇಹಿತರು ಇಂದು ನಿಮಗೆ ಸಂಪೂರ್ಣವಾಗಿ ಬೆಂಬಲವನ್ನು ನೀಡುತ್ತಾರೆ. ವೃಷಭ ರಾಶಿ. ಉದ್ಯೋಗಿಗಳು ತಮ್ಮ ಕೆಲಸದಲ್ಲಿ ಮುಂದುವರಿಯುತ್ತಾರೆ. ಕುಟುಂಬದಲ್ಲಿ ಹೊಸ ಯೋಜನೆಗಳನ್ನು ಮಾಡಲು ಇಂದು ಶುಭ ದಿನ. ಭೂಮಿ, ಮನೆ ನಿರ್ಮಾಣ ಮತ್ತು ಮಾರಾಟದ ಬಗ್ಗೆ ಇಂದು ಚಿಂತನೆ ಮಾಡುವುದನ್ನು ಯೋಚಿಸುತ್ತೀರಿ. ವಿದ್ಯಾರ್ಥಿಗಳು ಅಧ್ಯಯನಗಳಿಗೆ ಹೆಚ್ಚಿನ ಗಮನವನ್ನು ಇಂದು ನೀಡಲಿದ್ದಾರೆ. ಪ್ರೀತಿ ಸಂಬಂಧಗಳು ಬಲಪಡುತ್ತವೆ. ಆರೋಗ್ಯ ಇಂದು ಸಾಮಾನ್ಯವಾಗಿರುತ್ತದೆ. ಮಿಥುನ ರಾಶಿ. ಗಂಡ ಮತ್ತು ಹೆಂಡತಿ ನಡುವಿನ ಘರ್ಷಣೆಗಳು ಹೊರಹೊಮ್ಮಬಹುದು. ವ್ಯಾಪಾರ ಚಟುವಟಿಕೆಗಳು ತೀಕ್ಷ್ಣವಾಗಿರುತ್ತದೆ. ಆರ್ಥಿಕ ಪರಿಸ್ಥಿತಿಯು ಬಿಕ್ಕಟ್ಟಾಗುತ್ತದೆ. ಕಟ್ಟಡ ನಿರ್ಮಾಣ ಅಥವಾ ವಾಹನ ಚಾಲನೆಯಲ್ಲಿ ಎಚ್ಚರಿಕೆಯನ್ನು ವಹಿಸಬೇಕು. ಆರೋಗ್ಯವು ಏರುಪೇರು ಆಗುವ ಸಾಧ್ಯತೆಗಳು ಇದೆ. ಸ್ನೇಹಿತರೊಂದಿಗೆ ಮನರಂಜನೆ ಮಾಡಲು ಅವಕಾಶಗಳಿವೆ. ಪ್ರಯಾಣದಿಂದ ಯಾವುದೇ ಲಾಭವಿಲ್ಲ. ಕಟಕ ರಾಶಿ. ನಿಮ್ಮ ವೃತ್ತಿ ಬದುಕಿನಲ್ಲಿ ಇಂದು ಅನಿರೀಕ್ಷಿತ ತಿರುವು ಕಾಣಬಹುದು. ಅದು ಲಾಭವಾಗಿರಬಹುದು ಅಥವಾ ನಷ್ಟವಾಗಿರಬಹುದು. ಹೊಸ ವ್ಯವಹಾರದಲ್ಲಿ, ವ್ಯಾಪಾರದಲ್ಲಿ ಹೂಡಿಕೆಯನ್ನು ಮಾಡಬೇಡಿ. ಅನಗತ್ಯ ಖರ್ಚುಗಳು ವೆಚ್ಚವನ್ನು ಹೆಚ್ಚಿಸುತ್ತದೆ. ನಿಮ್ಮ ಸಂಗಾತಿ ಇಂದು ಅತಿಯಾದ ಪ್ರೀತಿ ವ್ಯಕ್ತಪಡಿಸುತ್ತಾರೆ. ಮಹಿಳೆಯರಿಗೆ ಅಡುಗೆ ಮಾಡುವ ಆಸಕ್ತಿ ಹೆಚ್ಚಾಗುತ್ತದೆ. ಕುಟುಂಬದಲ್ಲಿ ಸಂತೋಷವನ್ನು ಇಂದು ಕಟಕ ರಾಶಿಯವರು ಕಾಣಲಿದ್ದಾರೆ. ಸಿಂಹರಾಶಿ. ವ್ಯಾಪಾರ ಕಾರಣಕ್ಕೆ ಪ್ರಯಾಣ ಮಾಡಬೇಕಾಗಬಹುದು. ಆದರೆ ಪ್ರಯಾಣದಲ್ಲಿ ಲಾಭಕ್ಕಿಂತ ನಷ್ಟವೇ ಹೆಚ್ಚು ನೆನಪಿಡಿ. ಕಲೆ ಮತ್ತು ಸಾಹಿತ್ಯದಲ್ಲಿನ ಪ್ರವೃತ್ತಿ ಹೆಚ್ಚಾಗುತ್ತದೆ. ಉದ್ಯೋಗಾವಕಾಶಗಳು ಲಭ್ಯವಿರುತ್ತದೆ. ಆದಾಯದ ವಿಧಾನವು ಹೆಚ್ಚಾಗುತ್ತದೆ. ಹಳೆಯ ಪ್ರಿಯ ಸ್ನೇಹಿತನನ್ನು ಭೇಟಿ ಮಾಡಲು ಇಂದು ಒಳ್ಳೆಯ ಅವಕಾಶ. ಸಮಾಜದ ಕೆಲಸದಲ್ಲಿ ಇಂದು ಸಿಂಹರಾಶಿಯವರು ಹೆಚ್ಚು ತೊಡಗಲಿದ್ದಾರೆ. ಕನ್ಯಾ ರಾಶಿ. ಎಂದಿಗಿಂತ ಇಂದು ನೀವು ಉತ್ಸಾಹಿಗಳಾಗಿರುತ್ತೀರಿ. ನಿಮ್ಮ ಕಾರ್ಯವನ್ನು ಮೆಚ್ಚಲಾಗುತ್ತದೆ. ಹಿರಿಯರ ಪ್ರೇಮ ಮತ್ತು ಆಶೀರ್ವಾದಗಳು ಇಂದು ಸಿಗುತ್ತದೆ. ಮಾತು ಮತ್ತು ಕೋಪದಲ್ಲಿ ನಿಯಂತ್ರಣ ಇರಲಿ. ಹೊಸ ಬಟ್ಟೆ, ಆಭರಣ ಖರೀದಿಗಳನ್ನು ಇಂದು ತೆಗೆದುಕೊಳ್ಳಲು ಶುಭ ದಿನ. ಹೆಂಡತಿಯ ಪ್ರೀತಿ ಮತ್ತು ಸಹಕಾರ ಇಂದು ಹೆಚ್ಚಾಗಿ ಕಂಡುಬರುತ್ತಿದೆ. ಆರ್ಥಿಕ ಪರಿಸ್ಥಿತಿ ಇಂದು ಕನ್ಯಾ ರಾಶಿಯವರಿಗೆ ಸುಧಾರಣೆಯಾಗುತ್ತದೆ. ಆರೋಗ್ಯವು ಕೂಡ ಸಾಮಾನ್ಯವಾಗಿರುತ್ತದೆ. ತುಲಾರಾಶಿ. ಹಣಕಾಸಿನ ವ್ಯವಹಾರದಲ್ಲಿ ತಾಳ್ಮೆಯಿಂದ ವ್ಯವಹರಿಸಿ. ಆತುರದಿಂದ ಯಾವುದೇ ನಿರ್ಧಾರಗಳನ್ನು ತೆಗೆದುಕೊಳ್ಳಬೇಡಿ. ಒಂದು ಅವಸರದ ನಿರ್ಧಾರ ನಿಮ್ಮ ನಷ್ಟಕ್ಕೆ ಕಾರಣವಾಗಬಹುದು. ವ್ಯವಹಾರದಲ್ಲಿ ಪಾಲುದಾರಿಕೆ ಪ್ರಯೋಜನವನ್ನು ಪಡೆಯುತ್ತದೆ. ಹಣದ ವ್ಯವಹಾರದಲ್ಲಿ ಜಾಗರೂಕರಾಗಿರಬೇಕು. ತಾಯಿಯ ಆರೋಗ್ಯವು ಚಿಂತೆ ಮಾಡಿಸುತ್ತದೆ. ಒಡ ಹುಟ್ಟಿದವರಲ್ಲಿ ಪ್ರೇಮ ಸಂಬಂಧ ಹೆಚ್ಚಾಗುತ್ತದೆ.
ವೃಶ್ಚಿಕ ರಾಶಿ. ನೌಕರರು ಈ ದಿನ ತಮ್ಮ ಮೇಲಾಧಿಕಾರಿಗಳಿಂದ ತೊಂದರೆಗೊಳಗಾಗಬಹುದು. ವ್ಯಾಪಾರದಲ್ಲಿ ಬಿಕ್ಕಟ್ಟಿನ ಪರಿಸ್ಥಿತಿ ಎದುರಾಗುತ್ತದೆ. ಪ್ರೇಮ ವಿವಾಹದಲ್ಲಿ ಯಶಸ್ವಿಯನ್ನು ಕಾಣಲಿದ್ದೀರಿ. ಕಾಲೋಚಿತ ರೋಗಗಳು ಒತ್ತಡವನ್ನು ಉಂಟು ಮಾಡುತ್ತದೆ. ವಾಹನ ನಿರ್ವಹಣೆಗೆ ಇಂದು ಹೆಚ್ಚು ವೆಚ್ಚವನ್ನು ಮಾಡಲಾಗುತ್ತದೆ. ಆಸ್ತಿ ವ್ಯವಹಾರಕ್ಕೆ ಸಂಬಂಧಿಸಿದಂತೆ ಈ ದಿನ ಯಾವುದೇ ಮಾತುಕತೆಗಳನ್ನು ಮಾಡಬೇಡಿ. ಇಂದು ಪ್ರಯಾಣವೇನಾದರೂ ಮಾಡುವ ಯೋಜನೆಗಳಿದ್ದರೆ ಖಂಡಿತವಾಗಿಯೂ ತಪ್ಪಿಸಿ. ಧನಸ್ಸು ರಾಶಿ. ಸಾಲಗಾರರ ಕಿರುಕುಳ ಹೆಚ್ಚುತ್ತದೆ. ನಿಮ್ಮನ್ನು ಕೂರುವುದಕ್ಕೂ ಬಿಡದೆ ಕಾಡುತ್ತಾರೆ. ಮನಸ್ಸಿನಲ್ಲಿ ಆರ್ಥಿಕ ಬಿಕ್ಕಟ್ಟಿನಿಂದ ಒತ್ತಡ ಹೆಚ್ಚಾಗುತ್ತದೆ. ವ್ಯವಹಾರದಲ್ಲಿ ವಿಸ್ತರಣೆ ಯೋಜನೆಗಳನ್ನು ರಚಿಸಲಾಗುತ್ತದೆ. ಗಂಡ ಮತ್ತು ಹೆಂಡತಿಯ ನಡುವಿನ ಹೊಂದಾಣಿಕೆ ಉಳಿಯುತ್ತದೆ. ಈ ದಿನ ವಿವಿಧ ಭಕ್ಷ್ಯಗಳನ್ನು ಆನಂದಿಸಿ. ಹೊಸ ಬಟ್ಟೆ, ಆಭರಣ ಖರೀದಿಗಳನ್ನು ಯೋಜಿಸಲಾಗುವುದು. ಮಕರ ರಾಶಿ. ಇಂದು ಆರಾಮ ಮತ್ತು ಸಂತೋಷ ಹೆಚ್ಚಳ ಇರುತ್ತದೆ. ಅನ್ಯಾಯದ ಮಾರ್ಗದಲ್ಲಿ ಲಾಭವನ್ನು ಯಾವುದೇ ಕಾರಣಕ್ಕೂ ನಿರೀಕ್ಷೆ ಮಾಡಬೇಡಿ. ಅನಿರೀಕ್ಷಿತ ಆದಾಯ ಮೂಲಗಳು ಕಾಣುವಿರಿ. ಸತಿಪತಿ ನಡುವಿನ ಸಂಬಂಧಗಳು ಮಾಧುರ್ಯವನ್ನು ತರುತ್ತವೆ. ಅವಿವಾಹಿತ ಜನರು ಮದುವೆ ಪ್ರಸ್ತಾಪಗಳನ್ನು ಪಡೆಯಬಹುದು. ಪ್ರಯಾಣವು ಇಂದು ನಿರೀಕ್ಷಿತ ಲಾಭವನ್ನು ನೀಡುತ್ತದೆ. ಉತ್ತಮ ಆರೋಗ್ಯವನ್ನು ಇಂದು ಮಕರ ರಾಶಿಯವರು ಪಡೆಯುತ್ತಾರೆ. ಆದರೆ ನೀರಿನೊಂದಿಗೆ ಎಚ್ಚರಿಕೆಯನ್ನು ವಹಿಸಬೇಕು. ಕುಂಭರಾಶಿ. ಭಗವಂತ ನಿಮ್ಮ ಫಲಾಫಲವನ್ನು ಸಮಯಕ್ಕೆ ಸರಿಯಾಗಿ ನೀಡುವಾಗ ನಿಮ್ಮಲ್ಲಿರುವ ಅಸೂಯೆಯನ್ನು ನೀವು ತೆಗೆದುಹಾಕಲೇಬೇಕು. ಹಣಕಾಸಿನ ವ್ಯವಹಾರದಲ್ಲಿ ಜಾಗೃತರಾಗಿರಿ. ನಿಮ್ಮ ತಾತ್ಸಾರದಿಂದ ವ್ಯಾಪಾರದಲ್ಲಿ ನಷ್ಟವನ್ನು ಕಾಣಬಹುದು. ನಿಮ್ಮ ಹಿರಿಯರ ಆರೋಗ್ಯದ ಬಗ್ಗೆ ಚಿಂತಿತರಾಗಬಹುದು. ಇಂದು ಅಧಿಕಾರಿಗಳು ನಿಮ್ಮ ಕೆಲಸವನ್ನು ಶ್ಲಾಘಿಸುತ್ತಾರೆ. ಹೆಂಡತಿಯ ಪ್ರೀತಿ ಮತ್ತು ಬೆಂಬಲವನ್ನು ಇಂದು ಕುಂಭರಾಶಿಯವರು ಕಾಣಬಹುದು. ಇನ್ನು ಕೊನೆಯದಾಗಿ ಮೀನರಾಶಿ. ಹಣಕಾಸು ಒಪ್ಪಂದಗಳ ಬಗ್ಗೆ ಯೋಚಿಸಿ ನಂತರ ನಿರ್ಧಾರವನ್ನು ತೆಗೆದುಕೊಳ್ಳಿ. ಕಾನೂನು ಹಾಗೂ ಸರ್ಕಾರಿ ಕಾರ್ಯಗಳು ಸುಗಮವಾಗಿ ಸಾಗುತ್ತದೆ. ಕುಟುಂಬ ಆಸ್ತಿ ವಿವಾದ ಘರ್ಷಣೆಗಳು ಹೆಚ್ಚಾಗುತ್ತದೆ. ನಿಮ್ಮನ್ನು ಮೂರನೇ ವ್ಯಕ್ತಿ ಮೋಸ ಮಾಡುವ ದಿನ ಇದಾಗಿದೆ. ಸಂಗಾತಿಯೊಂದಿಗೆ ಪ್ರೀತಿ ಹೆಚ್ಚಾಗುತ್ತದೆ. ಅನವಶ್ಯಕ ಖರ್ಚುಗಳನ್ನು ನಿಲ್ಲಿಸಬೇಕು. ಆರೋಗ್ಯದಲ್ಲಿ ಸ್ವಲ್ಪ ಬದಲಾವಣೆಯನ್ನು ಕಾಣಲಿದ್ದೀರಿ. ಹಣದ ಹೂಡಿಕೆಗೆ ಇಂದು ಮಾರ್ಗದರ್ಶನವನ್ನು ಪಡೆದರೆ ಶುಭ ಫಲ. ಈ ವಿಶೇಷವಾದ ಭಾನುವಾರದ ದಿನ ಭವಿಷ್ಯದ ಮಾಹಿತಿ ನಿಮ್ಗೆ ಇಷ್ಟ ಆದರೆ ತಪ್ಪದೇ ನಮ್ಮ Degula Darshana Karnataka channel subscribe ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮುಖಾಂತರ ನಮಗೆ ತಿಳಿಸಿ. ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದ ಸ್ನೇಹಿತರೆ.